Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿದೆ. ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಹೇಗೆ ನಡೆಯಿತು, ಹಾಗೆ ದೇವಿಗೆ ಏನೇನು ನೈವೇದ್ಯಗಳನ್ನ ಮಾಡಲಾಗಿತ್ತು, ನಮ್ಮನೆಗೆ ದೇವಿನ ಹೇಗೆ ಬರಮಾಡ್ಕೊಂಡ್ವಿ, ಎಷ್ಟೊತ್ತಿಗೆ ಬರಮಾಡ್ಕೊಂಡ್ವಿ, ಹಾಗೆ ಹೇಗೆ ದೇವಿಯನ್ನ ಕಳಿಸ್ಕೊಟ್ವಿ ವರಮಹಾಲಕ್ಷ್ಮಿಯನ್ನ, ಪೂಜೆ ನೈವೇದ್ಯ ಎಲ್ಲ ಆಗಿ ನಂತರ ಯಾವಾಗ ಕಳಿಸ್ಕೊಟ್ಟೆ ಅನ್ನೋದ್ರ ಬಗ್ಗೆ ಚಿಕ್ಕ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಕೊನೆ ವಾರದಲ್ಲಿ ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇತ್ತು, ಹಾಗೆ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಳ್ಳೋದ್ರಿಂದ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ ಒಂದು ವಾರ, ಕೊನೆ ವಾರದಲ್ಲಿ. ಹಾಗಾಗಿ ಕ್ಷಮೆ ಇರಲಿ ಅಂತ ಕೇಳ್ತಾ ನನ್ನ ವಿಡಿಯೋಸ್ನ ಫುಲ್ ಕಂಪ್ಲೀಟ್ ಆಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಾನು ಒಂದು ಸ್ಟೂಲ್ ತಗೊಂಡು ಅದರ ಮೇಲೆ ಸ್ವಚ್ಛವಾಗಿರೋ ಬಿಳಿ ಬಟ್ಟೆಯನ್ನು ಹಾಸ್ಕೊಂಡು ಅದಕ್ಕೆ ರಂಗೋಲಿಯನ್ನ ಬಿಟ್ಟು, ನಾನು ಅಕ್ಕಿ ಹಿಟ್ಟಲ್ಲಿ ಬಿಟ್ಕೊಳ್ತೀನಿ ರಂಗೋಲಿ ಪ್ರತಿ ವರ್ಷ. ಅದರ ಮೇಲೆ ಬಾಳೆ ಎಲೆ ಹಾಕಿ ನಂತರ ಅಕ್ಕಿಯನ್ನು ಹಾಕೊಂಡು ಅಕ್ಕಿಯಲ್ಲಿ ಸ್ವಸ್ತಿಕ್, ಓಂ ಈ ಥರ ಎಲ್ಲ ಲಕ್ಷ್ಮಿ ಸಂಕೇತವಾದ ರಂಗೋಲಿಗಳನ್ನು ಕೈಯಲ್ಲೇ ಡ್ರಾ ಮಾಡಿಕೊಂಡು ನಂತರ ಸ್ವಲ್ಪ ಅರಿಶಿನ ಕುಂಕುಮನ ಅಕ್ಕಿ ಮೇಲೆ ಹಾಕೊಳ್ತೀನಿ. ನಂತರ ಬಾಳೆ ದಿಂಡು ಆಚೆ ಅಲಂಕಾರಕ್ಕೆ ಅಂತ ಈ ಥರ ಹಾಕೊಳ್ತಾ ಇದ್ದೀನಿ. ಬಾಳೆ ದಿಂಡನ್ನು ಚುಚ್ಚೋದಕ್ಕೆ ಅಂತಲೇ ಸ್ಟ್ಯಾಂಡ್ಗಳು ಬರುತ್ತೆ ಇವಾಗೆಲ್ಲ, ಆನ್ಲೈನಲ್ಲೂ ಸಿಗುತ್ತೆ. ಅದನ್ನು ಇಟ್ಕೊಬಿಟ್ರಂತೂ ತುಂಬಾ ಸುಲಭ. ಈ ಥರ ಬಾಳೆ ದಿಂಡುಗಳನ್ನು ಆಚೆ ಈಚೆ ಕಟ್ಟೋದ್ರಿಂದ ನೋಡೋದಕ್ಕೂ ತುಂಬಾ ಅದ್ಭುತವಾಗಿರುತ್ತೆ ಡೆಕೋರೇಷನು. ಹಾಗೆ ದೇವಿಯನ್ನು ಅಂದರೆ ವರಮಹಾಲಕ್ಷ್ಮಿನ ಸ್ವಾಗತಿಸೋಕೆ ಅಂತೂ ತುಂಬಾ ಶುಭ ಸಂಕೇತ ಅಂತ ಹೇಳ್ಬೋದು. ಹಾಗೆ ನಾನು ಬಿಂದಿಗೆಗೆ ನೀರು ಹಾಕೊಳ್ಳೋದೇನೆ ಸೀರೆನ ಸುತ್ಕೊಂಡು ನೆರಿಗೆ ಎಲ್ಲ ಮಾಡಿ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎಲ್ಲ ಒಂದೇ ಸತಿ ಆಗೋದಿಲ್ಲ, ಹಾಗಾಗಿ ಹಾಗೆ ನಾನು ಸ್ಟ್ಯಾಂಡ್ ಕೂಡ ಇಟ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿನ ಕೂರಿಸ್ಕೊಳ್ಳೋದಕ್ಕೆ. ಆ ಬಿಂದಿಗೆ ಸೈಜ್ದೇ ಸ್ಟ್ಯಾಂಡ್ ತಗೊಬಿಟ್ಟಿದ್ದೀನಿ ಕಬ್ಬಿಣದ್ದು. ಅದರಲ್ಲಿ ಇಟ್ಕೊಂಡ್ರೆ ಏನು ಜರುಗೋದು ಅಲ್ಲಾಡೋದು ಆ ಥರ ಆಗೋದಿಲ್ಲ. ನಂತರ ನಾನು ಸೀರೆನ ಈ ಥರ ಕ್ಲೀನಾಗಿ ಪಿನ್ಗಳನ್ನೆಲ್ಲ ತೆಗೆದು ಕ್ಲೀನಾಗಿ ನರಕೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದು ಬೆಳಗ್ಗಿನ ಮುಹೂರ್ತದಲ್ಲಿ ಮಾಡ್ಕೋತೀನಿ. ಐದರಿಂದ ಆರು ಗಂಟೆ ಒಳಗಡೆ ಪ್ರತಿ ವರ್ಷನೂ ನಾನು ಪೂಜೆ ಮಾಡಿ ಕಥೆಯನ್ನು ಆರೂವರೆ ಒಳಗಡೆ ಓದ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಬಿಡ್ತೀನಿ. ನಂತರ ಎಲ್ಲರೂ ಎದ್ದೇಳೋ ಟೈಮಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ದೇವರಿಗೆ ನೈವೇದ್ಯ ಏನು ಮಾಡ್ತೀವೋ ಅದನ್ನೇ ಬ್ರೇಕ್ಫಾಸ್ಟ್ ಮಾಡ್ಕೊಬಿಡ್ತೀವಿ. ನೋಡಿ ಈ ಥರ ಇವಾಗ ಕಳಸಕ್ಕೆ ನೀರು ಹಾಕೊಳ್ತಾ ಇದ್ದೀನಿ. ನಂತರ ನಾನು ಕಳ್ಸಕ್ಕೆ ಏನೇನು ಹಾಕ್ತಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತಾವರೆ ಬೀಜ ಆರು, ಕಲ್ಸಕ್ಕರೆ ಸ್ವಲ್ಪ, ಬಾದಾಮಿ ಆರು, ಗೋಡಂಬಿ ಆರು, ಲವಂಗ ಆರು, ಒಣ ಖರ್ಜೂರ ಒಂದು, ಬಟ್ಲಡಿಕೆ ಒಂದು, ಕೆಂಪು ಹೂ, ಗಂಧ, ಹಾಗೆ ಅರಿಶಿನ, ಕುಂಕುಮ, ಕರ್ಪೂರ, ಹಾಗೆ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್, ಗೋಮತಿ ಚಕ್ರ ಆರು, ಕವಡೆ ಆರು, ಅಕ್ಷತೆ, ಅರಿಶಿನ ಕೊಂಬು ಒಂದು, ಹಾಗೆ ಜವಾದು ಪೌಡರನ್ನು ಹಾಕ್ಕೊಂಡಿದ್ದೀನಿ. ಕೆಲವರು ಇದಕ್ಕೆ ಗುಲ್ಗಂಜಿ ಕೂಡ ಹಾಕೊಳ್ತಾರೆ, ನಾನು ಆ ಥರ ಏನೂ ಸೇರಿಸ್ಕೊಂಡಿಲ್ಲ. ನಂತರ ಕಳ್ಸಕ್ಕೆ ಹಿಡಿಯುವಂತಹ ಮೀಡಿಯಂ ಸೈಜ್ ಕಾಯಿ ತಗೊಳ್ಳಿ. ಹಾಗೆ ನಾನು ಒಂದು ಗೋಲ್ಡ್ ಕಾಯಿನ್ ಅಥವಾ ಒಂದು ಗೋಲ್ಡ್ ರಿಂಗ್ ಹಾಗೆ ಒಂದು ಸಿಲ್ವರ್ ಕಾಯಿನನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾವು ಯಾವ ಸೈಜ್ದು ತೆಂಗಿನಕಾಯಿ ತಗೊಂಡಿದ್ದೀವೋ ಅದಕ್ಕೆ ಚೆನ್ನಾಗಿ ಅರಶಿನವನ್ನು ಹಾಕೋಬೇಕು. ಐದು ಎಲೆಗಳನ್ನು ಹಾಕ್ಕೊಂಡಿದ್ದೀನಿ ನಾನು. ಒಂದೆರಡು ಅಥವಾ ಮೂರು ಮಾವಿನ ಎಲೆ ಅಥವಾ ಐದು ಕೂಡ ಹಾಕೊಳ್ತೀನಿ. ಮಾವಿನ ಎಲೆ ಕೂಡ ಶುಭ ಸಂಕೇತ ಅಂತಲೇ ಹೇಳ್ಬೋದು.
ಈ ಥರ ಕಳ್ಸೋಕ್ಕೆ ಹಾಕ್ಕೊಳ್ಳಿ. ಹಾಗೆ ಬ್ಯಾಕ್ ಡ್ರಾಪ್ ಕೂಡ ಒಂದಷ್ಟು ಡೆಕೋರೇಷನನ್ನು ಮಾಡ್ಕೊಂಡಿದ್ದೀವಿ ನಮ್ಮ ಕೈಯಲ್ಲಾದಷ್ಟು. ಮನೆಯೆಲ್ಲ ದೊಡ್ಡದಿದ್ದು ಜಾಗ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬ್ಯಾಕ್ ಡ್ರಾಪ್ ಮಾಡ್ಕೋಬೋದು ಡೆಕೋರೇಷನ್. ನಮ್ಮ ಮನೆ ತುಂಬ ಹಳೇದು, ಹಾಗೆ ತುಂಬ ಚಿಕ್ಕ ಮನೆ, ಹಾಗಾಗಿ ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಚೆನ್ನಾಗಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ನಾವು ಪಟ್ಟಿದ್ದೀವಿ ಅಂತ ಹೇಳ್ಬೋದು. ಹಾಗೆ ಕಾಯಿ ಕಳಸ ಎಲ್ಲನೂ ಚೆನ್ನಾಗಿ ಸೆಟ್ ಮಾಡಿ ಬ್ಯಾಕ್ ಕಾಯಿಗೆ ಕಟ್ಬಿಟ್ಟು ದಾರದಿಂದ ಕಟ್ಟಿ ಅದಕ್ಕೆ ಪಿನ್ನನ್ನು ಮಾಡ್ಕೋತೀನಿ. ಯಾಕಂದರೆ ಪಿನ್ನನ್ನು ಸ್ವಲ್ಪ ಸೇರಿಸಿ ಮುಖವಾಡನ ಪಿನ್ ಮಾಡಿಟ್ಕೊಂಡ್ರೆ ಅದು ಅಲ್ಲಾಡೋದಿಲ್ಲ. ಹಾಗೆ ದೇವಿಗೆ ಜಡೆ ಕೂಡ ಹಾಕ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿಗೆ ಜಡೆ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ನಂತರ ಮೂರು ಸುಳಿ ಹೊಡೆದಿರುವಂಥ ಅರಿಶಿನ ಕೊಂಬನ್ನು ಹಾಕೋತೀನಿ. ಹಾಗೆ ಅಮ್ಮನವರ ಮುಖವಾಡ ಎಲ್ಲ ಸ್ಥಾಪನೆ ಆದಮೇಲೆ ಮನಸ್ಸಲ್ಲೇ ದೇವಿನ ಬಂದು ಪ್ರತಿಷ್ಠಾಪನೆ ಆಗಬೇಕು ಅಂತ ಕೇಳಿಕೊಂಡು ನಂತರ ವರಮಹಾಲಕ್ಷ್ಮಿಯ ಮುಖವಾಡಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನ ಹಾಕೋಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕೋತೀನಿ. ಈ ಸತಿ ಈ ಥರ ಗೆಜ್ಜೆ ವಸ್ತ್ರ ತೊಗೊಂಡಿದ್ದೆ, ತುಂಬಾ ಖುಷಿಯಾಗಿತ್ತು ನೋಡಿ, ನಂಗೆ ಇಷ್ಟ ಆಗಿಬಿಟ್ಟು ಇದನ್ನು ತೊಗೊಬಂದೆ. ನಂತರ ಅವರವರ ಶಕ್ತಿಗೆ ಅನುಸಾರವಾಗಿ ಏನೇನು ಹಾಕ್ತಾರೋ ಹಾಕ್ಬೋದು, ಒಡವೆ ಏನಾದರೂ ಹಾಕಿ ಡೆಕೋರೇಟ್ ಮಾಡ್ಕೋಬೋದು. ಕಿವಿ ಓಲೆ ಆಗಲಿ, ಮಾಟಿ ಏನು ಬೇಕಾದರೂ ಹಾಕೋಬೋದು. ಹಾಕ್ಕೊಂಡು ಅದ್ಭುತವಾಗಿ ನಾವು ಅಲಂಕಾರ ಮಾಡ್ಕೋಬೋದು. ಅಮ್ಮನವರಿಗೆ ನೋಡಿ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಚುಚ್ಕೊಂಡಿರುವಂಥ ಬಾಳೆ ದಿಂಡು ಏನಿದೆ ಅಲ್ಲಿ ಮಾವಿನ ಎಲೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ನನ್ನ ಮಗ ಕೂಡ ಬೇಗನೆ ಎದ್ದು ರೆಡಿಯಾಗಿದ್ದಾನೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ನನಗೆ ಸ್ವಲ್ಪ ಹೆಲ್ಪ್ ಮಾಡ್ದೆ. ನೈಟ್ ಕೂಡ ಅಷ್ಟೇ, ನಾನು ಎಷ್ಟೊತ್ತಿಗೆ ಮಲಗಿದ್ನೋ ಅಷ್ಟೊತ್ತು ತನಕ ನನ್ನ ಜೊತೆ ಸೀರೆ ಎಲ್ಲ ಡ್ರಾಪ್ ಮಾಡಬೇಕಿದ್ರೆ ಅದು ಇದು ರೆಡಿ ಮಾಡ್ಕೋಬೇಕಿದ್ರೆ ತುಂಬಾ ಹೆಲ್ಪ್ ಮಾಡ್ತಿದ್ದ ಅಂತ ಹೇಳ್ಬೋದು. ಅವನಿಗಂತೂ ವರಮಹಾಲಕ್ಷ್ಮಿ ಹಬ್ಬ, ಧನಲಕ್ಷ್ಮಿ ಹಬ್ಬ ಎಲ್ಲ ತುಂಬಾ ಫೇವ್ರೇಟು. ಲಕ್ಷ್ಮಿ ಮನೇಲಿ ಕೂರ್ಸಮ್ಮ ಕೂರ್ಸಮ್ಮ ಅಂತ ತುಂಬ ಇಷ್ಟಪಟ್ಟು ಕೇಳ್ತಾ ಇರ್ತಾನೆ. ನಂತರ ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಕೆಳಗೆ ಒಂದು ಮ್ಯಾಟ್ ಥರ ಹಾಸ್ಕೊಂಡು ನಂತರ ಅದ್ರ ಮೇಲೆ ಎಲ್ಲನೂ ರೆಡಿ ಮಾಡ್ಕೋತಿದ್ವಿ. ತುಂಬಾ ಚಿಕ್ಕ ಜಾಗ, ಕಂಜೆಸ್ಟೆಡ್, ಹಾಗಾಗಿ ಕೈಯಲ್ಲಿ ಆದಷ್ಟು ಚೆನ್ನಾಗಿ ಮಾಡೋ ಪ್ರಯತ್ನವನ್ನು ಪಟ್ಟಿದ್ದೀವಿ ಅಂತ ಹೇಳ್ಬೋದು. ಹಾಗೆ ಮನೆಯಲ್ಲೇ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ರವೆ ಉಂಡೆ ಹಾಗೆ ಕಾಯಿ ಹೋಳಿಗೆಯನ್ನು ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ಕೂಡ ದೇವರಿಗೆ ಐದೈದು ಇಟ್ಟು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಹಾಗೆ ನಾವು ದೇವರಿಗೆ ತುಪ್ಪದ ದೀಪ ಹಾಗೆ ಒಂದು ದೊಡ್ಡ ದೀಪ ಅಂದರೆ ಕಂಚಿನ ದೀಪ ಕೂಡ ಹಚ್ಕೊಂಡಿದ್ದೀನಿ. ನಾನು ಈ ಕಂಚಿನ ದೀಪ ಏನು ಹಚ್ಕೋತೀನೋ ದೊಡ್ಡ ದೀಪ, ಅದನ್ನು ಇವತ್ತು ಬೆಳಗ್ಗೆ ವರಮಹಾಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ ದೀಪ ಹಚ್ಚಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ನಾನು ವರಮಹಾಲಕ್ಷ್ಮಿನ ಜರುಗಿಸಿ ಕಳಿಸ್ಕೊಡೋ ತನಕ ಕೂಡ ಅದು ಉರಿತಾ ಇರುತ್ತೆ, ಎಣ್ಣೆ ಆರದೇ ಇರೋ ಥರ ನೋಡ್ಕೋತೀನಿ.
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎಲ್ಲನೂ ನೈವೇದ್ಯ ಮಾಡ್ಕೊಳ್ಳೋದು ಕಷ್ಟ ಆದರೆ ನಾವು ಮನೆಯಲ್ಲೇ ಏನು ಪ್ರಿಪೇರ್ ಮಾಡ್ಕೊಂಡಿದ್ದೀವೋ ತಿಂಡಿಗಳು, ಫ್ರೂಟ್ಸ್ಗಳೆಲ್ಲ ಇರುತ್ತಲ್ಲ, ಎಲ್ಲನೂ ಇಟ್ಟು ಒಂದ್ಸತಿ ಪೂಜೆ ಮಾಡಿಕೊಂಡು ಕತೆ ಓದಿ ಲಲಿತಾ ಸಹಸ್ರನಾಮ ಎಲ್ಲ ಹಾಕ್ಬಿಟ್ಬಿಡ್ಬೋದು. ಫಸ್ಟು ಫಸ್ಟ್ ರೌಂಡ್ ಪೂಜೆ ಮಾಡಿಕೊಂಡ್ರೆ ನಂತರ ಸ್ವಲ್ಪ ಹೊತ್ತಾದಂಗೆ ಎಲ್ಲ ನೈವೇದ್ಯಕ್ಕೆ ಬೇಕಾದಂತಹ ಐಟಮ್ಸ್ಗಳನ್ನ ಮಾಡ್ಕೊಳ್ಬಹುದು. ಫಸ್ಟ್ ರೌಂಡ್ ಎಲ್ಲ ಪೂಜೆ ಮಾಡಿ ವರಮಹಾಲಕ್ಷ್ಮಿ ಕತೆ ಎಲ್ಲನೂ ಹೇಳ್ಕೊಂಡು ನಂತರ ನಾನು ನೈವೇದ್ಯಕ್ಕೆ ಅಂತ ಪುಳಿಯೋಗರೆ, ಕರ್ಡ್ ರೈಸು, ಹಾಗೆ ಕಡಲೆಕಾಳು ಹುಸ್ಲಿ, ಅನ್ನ ಹಾಲು, ಬೆಲ್ಲ ತುಪ್ಪ, ಹಾಗೆ ಕೊಬ್ಬರಿ ಹಾ ಕೊಬ್ಬರಿ ತುರಿ ಹಾಕಿ ಮಾಡಿದಂತಹ ಪರಮಾನ್ನ ಪಾಯಸ, ಹಾಗೆ ಕೋಸಂಬರಿ, ಈ ಥರ ಎಲ್ಲ ಥರ ನೈವೇದ್ಯಗಳನ್ನು ಮಾಡಿ ದೇವರಿಗೆ ಇಟ್ಕೋತೀನಿ. ಹಾಗೆ ನಾನು ಅರಿಶಿನ ಕುಂಕುಮ ಕೊಡೋರಿಗೆ ಏನೇನು ಮಾಡ್ಕೋಬೇಕೋ ಅದನ್ನು ಕೂಡ ರೆಡಿ ಮಾಡ್ಕೊಬಿಡ್ತೀನಿ. ಹಾಗೆ ಕಂಕಣ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅರಿಶಿನ ದಾರದಿಂದ. ನಾನು ವರಮಹಾಲಕ್ಷ್ಮಿಗೆ ಪ್ರತಿ ವರ್ಷ ಜೋಳ ಕೂಡ ತೊಗೊಂಬಂದು ಇಡ್ತೀನಿ. ನನಗೆ ತುಂಬ ಇದು ತುಂಬ ವರ್ಷಗಳಿಂದ ಅಭ್ಯಾಸ. ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗಿಂದ ಮಾಡಬೇಕಿದ್ರು ಇದೊಂದು ರೂಢಿ ಇದೆ. ಹಾಗೆ ತೊಗೊಂಬಂದು ಅದನ್ನು ಕೂಡ ಮಾಡ್ಕೊಬಿಡ್ತೀವಿ. ಹಾಗೆ ದೇವರಿಗೆ ಮೇಯ್ನಾಗಿ ಎಲ್ಲ ಇಟ್ಟಾದಮೇಲೆ ಕೆಂಪಾರತಿ ಕೂಡ ಮಾಡಿ ಇಟ್ಬಿಟ್ಟಿರ್ತೇನೆ. ಹಾಗೆ ಮಡ್ಲಕ್ಕಿ ಎಲ್ಲವನ್ನು ಕೂಡ ಇಟ್ಕೊಂಡಿದ್ದೀವಿ. ಮನೆ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಮನಸ್ಸಿಂದ ಶುದ್ಧವಾದ ಮನಸ್ಸಿಂದ ಲಕ್ಷ್ಮಿಯನ್ನು ಪೂಜೆ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ಎಲ್ಲ ಥರ ಪ್ರಸಾದಗಳನ್ನು ಕೂಡ ಮಾಡಿ ದೇವರಿಗೆ ನೈವೇದ್ಯನ ಅರ್ಪಿಸಿದ್ದೀನಿ ಅಂತ ಹೇಳ್ಬೋದು. ಇವತ್ತಿನ ದಿನ ಅಂತೂ ತುಂಬಾ ಖುಷಿಯಾಗಿತ್ತು. ನಾವು ಬೇರೆಯವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಳ್ಳೋದಾಗ್ಬೋದು, ನಾವು ಕರೆದಿರೋರು ನಮ್ಮ ಮನೆಗೆ ಬಂದು ಅರಿಶಿನ ಕುಂಕುಮ ತಗೊಳ್ಳೋದಾಗ್ಬೋದು, ಇದು ಒಂಥರ ತುಂಬಾ ಖುಷಿ ಸಿಗುತ್ತೆ. ಹಾಗೆ ಇಲ್ಲಿ ತಾಂಬೂಲ ತಗೊಳಕ್ ಬಂದವರು, ಅಂದರೆ ಅರಿಶಿನ ಕುಂಕುಮಕ್ಕೆ ಕರೆದಾಗ ಬಂದಿರೋರ್ದು ವಿಡಿಯೋ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ನೈವೇದ್ಯ ಸಾರಿ ಬಂದಿರೋರಿಗೆ ಪ್ರಸಾದ ಕೊಡೋದು ಅದು ಇದು ಆ ಥರ ಬ್ಯುಸಿಲೇ ಇದ್ದೆ. ಹಾಗಾಗಿ ಅದೊಂದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ನಾವು ಕೂಡ ಆಚೆ ಈಚೆ ಓಡಾಡ್ತಾ ಇದ್ವಲ್ಲ, ಆ ಕಾರಣದಿಂದ. ಹಾಗೆ ಮಹ ಮತ್ತೆ ನಾನು ಬೆಳಗಿನ ಪೂಜೆ ಎಲ್ಲ ಆದ ನಂತರ ಮಧ್ಯಾಹ್ನ ಒಂದು ನೈವೇದ್ಯ ಇಡ್ತೀನಿ. ನಂತರ ಸಂಜೆ ದೀಪ ಹಚ್ಚಿ ಎಲ್ಲರೂ ಬಂದು ಹೋದ್ಮೇಲೆ ಒಂದು ನೈವೇದ್ಯ ಇಟ್ಟು ಬಾತ್ ಅಥವಾ ಏನಾದರೂ ಚಿತ್ರಾನ್ನ ಏನಾದರೂ ಮಾಡಿ ಮತ್ತೊಮ್ಮೆ ನೈವೇದ್ಯ ಇಟ್ಟು ಕೊನೆಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಕೆಂಪಾರತಿ ಮಾಡಿಕೊಂಡು ದೀಪ ಮಾತ್ರ ಹಾಗೆ ಉರಿಯೋದಕ್ಕೆ ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಜರುಗ್ಸೋಕೆ ಮುಂಚೆ ಮತ್ತೆ ದೇವರಿಗೆ ದೀಪ ಹೇಗಿದ್ರೂ ಉರಿತಿರುತ್ತೆ, ಸ್ನಾನ ಮಾಡ್ಕೊಬಂದು ಮತ್ತೆ ನೈವೇದ್ಯ ಇಟ್ಟು ದೇವಿಗೆ ದೀಪ ಹಚ್ಚ ಸಾರಿ ಊದ್ಗಡ್ಡಿ ಬೆಳಗ್ಗೆ ತುಪ್ಪದ ಆರತಿಯನ್ನು ಮಾಡಿ ನೈವೇದ್ಯನ ಇಟ್ಟು ದೇವಿಯಲ್ಲಿ ಮತ್ತೆ ಬೇಡ್ಕೊಂಡು ನಂತರ ನಾನು ಆರು ಗಂಟೆ ಒಳಗಡೆ ಜರುಗಿಸ್ತೀನಿ. ಅಂದರೆ ಐದೂವರೆ ಐದು ಮುಕ್ಕಾಲು ಸಮಯದಲ್ಲೇ ಜರುಗಿಸ್ಬಿಡ್ತೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನನ್ನ ಮಗ ದೇವ್ರನ್ನ ಕಳ್ಸೋಕೆ ಮುಂಚೆ ನನಗೆ ತೋರಿಸ್ಬೇಕು ಅಂತ ಪ್ರತಿ ವರ್ಷ ಹಠ ಮಾಡ್ತಾನೆ. ನಾನು ಕಳಿಸ್ಬಿಟ್ಟಿರ್ತೀನಿ, ಇಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿರ್ತೀನಲ್ಲ, ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದ. ಹಾಗಾಗಿ ಈ ವರ್ಷ ಅವನ್ನ ಕರ್ದು ಎದ್ದು ತೋರಿಸಿ ನಂತರ ಕಳಿಸ್ಕೊಟ್ಟೆ ಅಂತಲೇ ಹೇಳ್ಬೋದು. ಇಲ್ಲಾಂದ್ರೆ ಅವನು ಬೇಜಾರು ಮಾಡ್ಕೊತಾನೆ. ಹಾಗಾಗಿ ನಂತರ ತುಪ್ಪದ ಆರತಿ ಎಲ್ಲ ಮಾಡ್ಕೋಬೇಕು. ಲಕ್ಷ್ಮಿ ವರಮಹಾಲಕ್ಷ್ಮಿನ ನಾವು ಎಷ್ಟು ಖುಷಿಯಿಂದ ಮನೆಗೆ ಕರೆಸ್ಕೋತೀವೋ, ಪು ಬರ್ಮಾಡ್ಕೊಂಡು ಕಳಸದಲ್ಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಎಷ್ಟು ಸಂಭ್ರಮ ಪಡ್ತೀವೋ, ಕಳಿಸ್ಕೊಡ್ಬೇಕಿದ್ರು ಅದೇ ಖುಷಿ ಸಂಭ್ರಮ ಅದೇ ಮಡಿಯಿಂದ ನೈವೇದ್ಯ ಕೊಟ್ಟು ಕಳಿಸ್ಕೊಡ್ಬೇಕು ಅನ್ನೋದು ನಂಬಿಕೆ. ಆ ಥರ ಮಾಡೋದ್ರಿಂದ ಲಕ್ಷ್ಮಿ ಕೂಡ ಖುಷಿಯಾಗಿ ಸಂತೃಪ್ತಳಾಗಿ ಪ್ರತಿ ನಮ್ಮ ಮನೇಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿಗೆ ಬಹುಪರಕ್ ಬಹುಪರಕ್ ಅಂತ ಹೇಳ್ತಾ ಲಕ್ಷ್ಮಿಯನ್ನು ನಾನು ಕಳಿಸ್ಕೊಡ್ತೀನಿ ಪ್ರತಿ ವರ್ಷ. ನಂತರ ದೀಪ ಉರಿತಾನೆ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ದೇವ್ರ ರೂಮ್ಗಿಟ್ಟು ಅಲ್ಲಿಟ್ಟಿರೋವಂಥ ಪ್ರತಿಯೊಂದು ಪ್ರಸಾದಗಳು ಏನೇನು ಇಟ್ಟಿದ್ದೀವೋ ಅದನ್ನೆಲ್ಲನೂ ತೆಗೆದು ಬಿಡ್ತೀನಿ, ತೆಗೆದು ಕ್ಲಿಯರ್ ಮಾಡ್ಕೊಳ್ತೀನಿ. ಇವತ್ತಿನ ವೀಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಮಾಡಿರೋ ಪೂಜೆ, ನಮ್ಮ ಮನೇಲಿ ಪೂಜೆ ಯಾವ ಥರ ಆಯಿತು ಅನ್ನೋ ಇನ್ಫಾರ್ಮೇಷನನ್ನು ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಲಾಸ್ಟ್ ಟೈಮ್ ನಾನು ಹಾಕಿರೋ ಮಂಗಳಗೌರಿ ವಿಡಿಯೋ ತುಂಬಾ ಅದ್ಭುತವಾಗಿ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ವ್ಯೂಸ್ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇದೇ ಥರ ನನ್ನ ಪ್ರತಿ ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಎಲ್ಲವನ್ನ ಜರುಗಿಸಿ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋನ ಖಂಡಿತವಾಗ್ಲೂ ಬೇಗ ಬೇಗ ಹಾಕ್ತಾ ಇರ್ತೀನಿ. ಯಾಕಂದರೆ ಲಾಸ್ಟ್ ವೀಕ್ ಹಬ್ಬದ ವೀಡಿಯೋಗಳು ತುಂಬಾ ಮಾಡ್ಕೊಂಡಿರೋದಿದೆ, ಬಟ್ ವಾಯ್ಸ್ ಹೋಗಿರೋ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಹಾಗಂತ ನೀವು ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ವೀಡಿಯೋಸ್ನ ಮಾಡೋದಕ್ಕೆ ನಿಮ್ಮ ಸಹಕಾರ ತುಂಬಾ ಅವಶ್ಯಕತೆ ಇದೆ ಅಂತಲೇ ಹೇಳಬಹುದು. ಲಾಸ್ಟ್ ವೀಕ್ ಹಬ್ಬವನ್ನು ಮಾಡ್ಕೊಳಕ್ಕಾಗದೇ ಇರೋರು ಈ ವಾರ ಕೂಡ ಮಾಡ್ಕೋಬಹುದು, ಶುಕ್ರವಾರ ಮಾಡ್ಕೊಳ್ಬೋದು. ಎಲ್ಲರಿಗೂ ಶುಭವಾಗಲಿ. ಹಾಗೆ ಎಲ್ಲರಿಗೂ ಶ್ರೀ ವರಮಹಾಲಕ್ಷ್ಮಿ ಐಶ್ವರ್ಯ ಸಂಪತ್ತು ಧನ ಧಾನ್ಯಗಳನ್ನು ಕೊಟ್ಟು ಸಂತೃಪ್ತಿಗೊಳಿಸಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ.